ಲಾಯರ್ ಜಗದೀಶ್ ಅವ್ರದ್ದು ತುಂಬಾನೇ ಓವರ್ ಆಯ್ತು ಅಲ್ವಾ? ನಿನ್ನೆಯ ಎಪಿಸೋಡ್ ನಲ್ಲಿಯೂ ಕೂಡ ಅಷ್ಟೇನೆ. ಫಸ್ಟ್ ಆಫ್ ಆಲ್ ಮೈಕ್ ಅನ್ನ ತೆಗೆಯೋದೇ ಒಂದು ತಪ್ಪು. ಮೈಕ್ ಅನ್ನ ತೆಗೆದು ಮಾತನಾಡಬಾರ್ದು, ಅದು ಕೂಡ ಮಾಡ್ತಾರೆ. ಮತ್ತೆ ನಾನು ಈ ಒಂದು ಶೋ ಇಂದ ಹೊರ ನಡೀತೀನಿ, ಒಂದು ಕ್ವಿಟ್ ಫ್ರಮ್ the show ಅಂತ ಕೂಡ ತಿಳಿಸ್ತಾರೆ. ಏನಕ್ಕೆ ಅಂದ್ರೆ ಬಹಳಷ್ಟು ರೀತಿಯಲ್ಲಿ ನನ್ನ ಕಣ್ಣ ಮುಂದೆ ಅನ್ಯಾಯ ಆಗ್ತಿದೆ, ಇವರು ಗೇಮ್ ಅನ್ನ ಮಾಡ್ತಾ ಇದ್ದಾರೆ, ಹಾಗೆ ಹೀಗೆ ಅಂತೆಲ್ಲ ತುಂಬಾನೇ ಮಂಜು ಅಂದ್ರೆ ಉಗ್ರ ಮಂಜು ಜೊತೆ ಜಗಳ ಮಾಡ್ತಾರೆ. ನನಗಿಲ್ಲಿ ಶೋನಲ್ಲಿ ಇರೋದಿಲ್ಲ ಅಂತ ಲಗೇಜ್ ಅನ್ನ ಪ್ಯಾಕ್ ಮಾಡಿ ಹೊರಗಡೆ ಕೂತಾಗಿರುತ್ತೆ. ನಂತರ ಬಿಗ್ ಬಾಸ್ ಕನ್ಫೆಷನ್ ರೂಮ್ಗೆ ಕರೆದು ಲಾಯರ್ ಜಗದೀಶ್ ಅವರಿಗೆ ಸಮಾಧಾನ ಮಾಡ್ತಾರೆ. ನೀವು ತುಂಬಾ ಚೆನ್ನಾಗಿ ಆಟ ಆಡ್ತಿದ್ದೀರಾ, ಯಾಕೆ ಈ ರೀತಿ ನಿರ್ಧಾರವನ್ನ ತೆಗೆದುಕೊಳ್ತೀರಾ, ಆಟವನ್ನ ಮುಂದುವರಿಸಿ ಅಂತ ಹೇಳಿದ ತಕ್ಷಣ ಆಯ್ತು ನಾನು ಆಟವನ್ನ ಮುಂದುವರಿಸ್ತೀನಿ, ನಾನು ಮನೆ ಬಿಟ್ಟು ಹೋಗೋದಿಲ್ಲ ಅಂತ ವಾಪಸ್ ಬಂದು ಎಲ್ಲ ಸ್ಪರ್ಧಿಗಳಿಗೂ ಕೂಡ ಹೇಳ್ತಾರೆ. ಯಾಕೆ ಈ ರೀತಿ ನಾಟಕ ಮಾಡೋದು, ಯಾಕೆ ಬಹುಶಃ ಇವರು ಸ್ವಲ್ಪ ಹೆಸರು ತಗೊಳಕ್ಕೆ ಸ್ವಲ್ಪ ಟಿ ಆರ್ ಪಿಗೋಸ್ಕರ ಈ ರೀತಿ ಮಾಡ್ತಿರ್ಬೋದು ಅಂತ ಅನಿಸ್ತಾ ಇದೆ. ಪ್ರತಿಯೊಬ್ರು ಕೂಡ ಅನ್ಕೋತಾ ಇರ್ಬೋದು ಲಾಯರ್ ಜಗದೀಶ್ ಅವರು ಮೊದಲ ವಾರ ಔಟ್ ಆಗ್ತಾರೆ ಅಂತ. ಖಂಡಿತವಾಗಿಯೂ ಕೂಡ ಅವರು ಔಟ್ ಆಗೋದಿಲ್ಲ. ಯಾಕಂದ್ರೆ ಅವರು ಟಿ ಆರ್ ಪಿ ಮೆಟೀರಿಯಲ್, ಅವರು ಕೂಗಾಡ್ತಿದ್ದಾರಲ್ಲ, ಸೊ ಅದರಿಂದನೇ ಅವ್ರಿಗೆ ಸ್ವಲ್ಪ ರೀತಿಯಲ್ಲಿ ರೆಕಗ್ನಿಷನ್ ಸಿಗ್ತಾ ಇದೆ. ಆ ರೀತಿ ಮಾತನಾಡೋದ್ರಿಂದ ಸ್ವಲ್ಪ ಜನ ಇವರನ್ನ ಸ್ವಲ್ಪ ಬೈಯೋದು ಕೂಡ ಇರುತ್ತೆ. ಮತ್ತೆ ಯಾರಪ್ಪ ಈತ ಈ ತರ ಎಲ್ರನ್ನೂ ಕೂಡ ಸದೆ ಬಡಿತಾ ಇದ್ದಾನಲ್ಲ ಅಂತ ಕೂಡ ಅನ್ಕೋತಾರೆ ಜನ. ಎಸ್ ಹೌದು, ಅದು ನಿಜಕ್ಕೂ ಕೂಡ ಕರೆಕ್ಟ್. ಲಾಯರ್ ಜಗದೀಶ್ ಅವರು ತುಂಬಾನೇ ಒಂದು ಸ್ಪೆಷಲ್ ಪರ್ಸನ್ ಆಗಿ ಗುರುತಿಸ್ಕೊಂಡಿದ್ದಾರೆ. ಸ್ಟ್ರಾಂಗ್ ಆಗಿ ಕೂಡ ಮಾತನಾಡ್ತಾರಲ್ಲ, ಸೊ ಹೀಗಾಗಿ ಎಲ್ರಿಗೂ ಕೂಡ ಇಷ್ಟವಾಗ್ತಾರೆ ಲಾಯರ್ ಜಗದೀಶ್ ಅವರು. ಈ ವಾರ ಅಂದ್ರೆ ಮೊದಲನೇ ವಾರ ಸೇಫ್ ಆಗಿದ್ದಾರೆ, ಮತ್ತೆ ಒಂದೊಳ್ಳೆ ಸ್ಥಾನವನ್ನು ಕೂಡ ಮುಂದಿನ ದಿವಸಗಳಲ್ಲಿ ಪಡ್.